ನಾವು ಹೋಗ್ತಾ ಇರೋ ಹೈವೇ ನೇಮ್ ಬಂದು N H one fifty A. ಇದು ಬಂದು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ಎಂಡ್ ಆಗುತ್ತಪ್ಪ ಅಂದರೆ ನಮ್ಮ ಚಾಮರಾಜನಗರ್ ಟು ಜೇವರ್ಗಿ.
ಬಂದು ಆ್ಯಡ್ ಬ್ಲೂ ಎಲ್ಲ ಫಿಲ್ ಮಾಡಿಸಿದ್ದಾಯ್ತು, ನೋಡ್ಬೋದು. ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿ. ಎಷ್ಟು ಲೀಟ್ರಪ್ಪ ಅಂದರೆ ಮೂವತ್ತೊಂಬತ್ತು ಲೀಟ್ರ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಲಾಸ್ಟ್ ವ್ಲಾಗ್ ನೋಡಿದ್ರು ಗೊತ್ತಿರುತ್ತೆ, ಮೈಸೂರಿಂದ ಕೊಲ್ಲಾಪುರಕ್ಕೆ ಲೋಡ್ ಮಾಡ್ಕೊಂಡು ನಿನ್ನೆ ನೈಟ್ ಬಿಟ್ವಿ, ಲೇಟಾಗಿ ಬಿಟ್ಟಿದ್ವಿ. ಇಲ್ಲೇ ಬಂಕ್ ಹತ್ರ ಬಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ವಿ. ಒಂದು ಒಂದೂವರೆ ಆಗಿತ್ತು ಇಲ್ಲಿಗೆ ಬಂದಾಗ ಅನಿಸುತ್ತೆ. ಮನುಷ್ಯನಿಗೆ ನಾಲ್ಕೈದು ಅವರ್ ನಿದ್ದೆ ಬೇಕೇ ಬೇಕು. ಎಷ್ಟೇ ಗಾಡಿ ಓಡಿಸ್ತೀವಿ ಅಂದರೂ ಆಗಲ್ಲ, ಹೆವಿ ಟಯರ್ಡ್ ಆಗಿಬಿಡ್ತೀವಿ. ನಾವು ಪಕ್ಕ ಪ್ರೀ ಪ್ಲ್ಯಾನ್ ಮಾಡ್ಕೊತೀವಿ, ಹೆಂಗಿದ್ರು ಇವತ್ತು ಖಾಲಿ ಆಗಲ್ಲ, ನಾಳೆ ಖಾಲಿ ಆಗಲ್ಲ ಅಂತ ಗೊತ್ತಲ್ಲ. ಹಂಗಾಗಿನೇ ನಾವು ಬಂದು ಇಲ್ಲೇ ಮಲ್ಕೊಂಡು ಹೋಗಿದ್ದು. ಗಾಡಿ ಓಡಿಸ್ಲೇಬೇಕು ಅಂದರೆ ಪಕ್ಕ ಓಡಿಸೇ ಓಡಿಸ್ತೀವಿ, ಇಲ್ಲ ಓಡಿಸ್ಬಾರ್ದು, ಆರಾಮಾಗಿ ಟೈಮ್ ಇದೆ ಅಂದರೆ ನಾವಂತೂ ಯಾವುದೇ ಕಾರಣಕ್ಕೂ ಓಡ್ಸೋಕ್ಕೋಗಲ್ಲ. ನಿನ್ನೆ ಹಂಗೆ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಊರಿಗೆ ಹೋಗಬೇಕು. ಇವತ್ತು ನಾಳೆ ಊರಲ್ಲಿದ್ದು ನಾಳೆ ಸಂಜೆ ಬಿಡಬೇಕು. ಎರಡು ದಿನ ಖಾಲಿ ಆಗಲ್ಲ, ಹಂಗಾಗಿ ಮನೆ ಇವಾಗ ಇಲ್ಲಿಂದ ಹೋಗೋಣ. ಇಲ್ಲೇ ಬಂಕಲ್ಲಿ ಗಾಡಿ ಪಾರ್ಕ್ ಮಾಡ್ಕೊಂಡಿದ್ದು. ಪೆಟ್ರೋಲ್ ಬಂಕಲ್ಲಿ ಪಾರ್ಕ್ ಮಾಡ್ಕೊಳೋದ್ರಿಂದ ನಮಗೇನಪ್ಪ ಯೂಸು ಅಂದರೆ ವಾಶ್ರೂಮ್ಸ್ದು. ದಿನ ಎದ್ದ ತಕ್ಷಣ ಬೇಗ ವಾಶ್ರೂಮ್ಗೆ ಹೋಗಿ ಬಂದುಬಿಡ್ಬೋದು, ಪಟ್ಟನಾಗೆ ಪೆಟ್ರೋಲ್ ಬಂಕಲ್ಲಿ ಇರ್ತವೆ. ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ ನಾವು. ಪೆಟ್ರೋಲ್ ಬಂಕ್ ಕೂಡ ಇವಾಗ ಓಪನ್ ಮಾಡವ್ರೆ, ಅಂದರೆ ಆರು ಗಂಟೆಗೆ ಸ್ಟಾರ್ಟ್. ಅದೂ ಟೈಮ್ ಕೂಡ ಕರೆಕ್ಟಾಗಿ ಆರು ಗಂಟೆ. ಈಗ ನಾಗಮಂಗಲ ಬಿಟ್ಟಿದ್ದೀವಿ. ಇಲ್ಲಿಂದ ಸೀದಾ ಬೆಳ್ಳೂರು ಕ್ರಾಸು, ತುರುವೇಕೆರೆ, ತುರುವೇಕೆರೆಯಿಂದ ಸೀದಾ ಹುಳಿಯಾರ್ ಹೋಗಿ, ಹುಳಿಯಾರಿಂದ ಹಿರಿಯೂರು, ಹಿರಿಯೂರಿಂದ ಸೀದಾ ಚಿತ್ರದುರ್ಗ. ಆದಿಚುಂಚನಗಿರಿ ಇನ್ನು ಏಳು ಕಿಲೋಮೀಟ್ರ್, ಹಿರಿಯೂರಿಂದ ಕರೆಕ್ಟಾಗಿ ನೂರ ಮೂವತ್ತು ಕಿಲೋಮೀಟ್ರ್ ಐತೆ. ಸಿಂಗಲ್ ರೋಡಲ್ಲಿ ಇನ್ನೂ ನೂರ ಮೂವತ್ತು ಕಿಲೋಮೀಟ್ರ್ ಜರ್ನಿ ಮಾಡಬೇಕು. ಆಮೇಲೆ ನಮಗೆ ಅಲ್ಲಿಂದ ಸಿಕ್ಸ್ ಲೈನ್ ಹೈವೇ ಹಿರಿಯೂರಿಂದ ದುರ್ಗ, ಗೊತ್ತಲ್ಲ ನಿಮಗೆ. ಆ್ಯಕ್ಚುಲಿ ಇವತ್ತು ಟಿಫನ್ ಏನೋ ಹೋಟ್ಲೆಲ್ಲ ಇಡ್ಲಿ ತಿನ್ಕೊಂಡ್ಬಿಡ್ಬೋದು. ಮಧ್ಯಾಹ್ನ ಊಟಕ್ಕೆ ಪ್ರಿಪೇರ್ ಮಾಡ್ಕೊಳಕ್ಕೆ ಆಗಲ್ಲ, ಹಂಗಾಗಿ ಹೋಟ್ಲ್ ಊಟನೇ ಇವತ್ತು. ಯಾಕಂದರೆ ಗಾಡಿ ತಗೊಂಡೋಗಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ದುರ್ಗದಲ್ಲಿ ಗ್ಯಾರೇಜಿಗೆ ಬಿಡಬೇಕು. ಎಲ್ಲ ವೀಲು ಅಪ್ಗ್ರೀಸ್ ಮಾಡಿಸ್ಬೇಕು, A to Z, front back left ಎಲ್ಲ ಎಂಟು ವೀ ಆರು ವೀಲೂ ಅಪ್ಗ್ರೀಸ್ ಮಾಡಿಸ್ಬೇಕು. ಅಪ್ಗ್ರೀಸ್ ಒಂದೇ, ಬೇರೆ ಇನ್ನೇನು ಕೆಲಸ ಇಲ್ಲ. ಅಪ್ಗ್ರೀಸ್ ಒಂದು ಮಾಡಿಸ್ಕೊಂಡು ಆಮೇಲೆ ನೋಡೋಣ. ಮನೆಗೆ ಹೋಗಿ ರೆಸ್ಟ್ ಮಾಡೋದು ಅಷ್ಟೇ ಇವತ್ತಿನ ಕೆಲಸ. ಹಂಗಾಗಿ ಅಲ್ಲಿ ಗ್ಯಾರೇಜ್ ಹತ್ರ ಎಲ್ಲ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಅಲ್ಲೇ ನಾನು ಹೋಟ್ಲಲ್ಲಿ ಊಟ ಮಾಡ್ಕೊಳೋಣ ಲೈಟಾಗಿ.
ಹಿಂದೆ ತುರುವೇಕೆರೆ ಹತ್ರ ನೋಡಿದ್ರೆ ಮಳೆ ಬಂತು, ಇಲ್ಲಿ ನೋಡಿದ್ರೆ ಬಿಸಿಲು ಹೊಡಿತೈತೆ, ನೋಡ್ಬೋದು. ಸಖತ್ತೈತೆ ಕ್ಲೈಮೇಟ್ ಮಾತ್ರ, ವ್ಯೂ ಅಷ್ಟೇ ಸಖತ್ತಾಗೈತೆ. ನಾವು ಹೋಗ್ತಾ ಇರೋ ಹೈವೇ ನೇಮ್ ಬಂದು N H one fifty A. ಇದು ಬಂದು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ಎಂಡ್ ಆಗುತ್ತಪ್ಪ ಅಂದರೆ ನಮ್ಮ ಚಾಮರಾಜನಗರ್ ಟು ಜೇವರ್ಗಿ, ಚಾಮರಾಜನಗರದಿಂದ ಜೇವರ್ಗಿವರೆಗೂ ಈ ಹೈವೇ ಇದೆ. ಹೆಚ್ಚು ಕಡಿಮೆ ಸುಮಾರು ಸೌತ್ ಕರ್ನಾಟಕದಿಂದ ನಾರ್ತ್ ಕರ್ನಾಟಕವರೆಗೂ ಕವರ್ ಆಗುತ್ತೆ ಈ ಹೈವೇ. ಒಳ್ಳೆ ರೋಡು, ಗುಲ್ಬರ್ಗ ಡಿಸ್ಟಿಕ್ ಜೇವರ್ಗಿ ಮತ್ತು ಚಾಮರಾಜನಗರ ಡಿಸ್ಟಿಕ್. ಎಲ್ಲಿಂದ ಎಲ್ಲಿಗಿದೆ ನೋಡಿ ಡಿಸ್ಟೆನ್ಸು. ಬನ್ನಿ, ಒಳ್ಳೆ ವ್ಯೂ, ಒಳ್ಳೆ ರೋಡು, ಸಖತ್ತಾಗಿದೆ. ನಮ್ಮೂರ ಮೇಲೆ ಹೋಗುತ್ತೆ ಇದು, ಚಳ್ಳಕೆರೆ ಮೇಲೆ. ನಾವು ಬಂದು ಇವಾಗ ದುರ್ಗಕ್ಕೆ ಹೋಗ್ತಾ ಇದೀವಿ. ಚಳ್ಳಕೆರೆಯಲ್ಲಿ ಯಾರೂ ಇಲ್ಲ, ಎಲ್ಲ ದುರ್ಗದಲ್ಲಿ ಇದ್ದಾರೆ. ಹಂಗಾಗಿ ಬನ್ನಿ ಇವಾಗ ಸೀದಾ ಇಲ್ಲಿಂದ ಸೀದಾ ಹಿರಿಯೂರ್ಗೆ ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಡು ಅಲ್ಲಿ ನಮ್ಮೊಬ್ಬರು ಸ್ನೇಹಿತರು ಸಿಗ್ತಾರೆ, ಅವ್ರನ್ನ ತೋರಿಸ್ತೀನಿ. ಅಲ್ಲಿಂದ ಹೋಗೋಣ ಅಂತ ಮುಂದಕ್ಕೆ. ನಾವು ಬಂದು ಕರೆಕ್ಟಾಗಿ ಇವಾಗ ಬಂದಿದ್ದು ಬಂದು ಹಿರಿಯೂರಿಗೆ ನೋಡ್ಬೋದು. ಇಲ್ಲಿ ಲೆಫ್ಟ್ ತೊಗೊಂಡು ಹೋಗ್ಬೇಕು, ಆ್ಯಕ್ಚುಲಿ ರೈಟ್ ತೊಗೊಂಡು ಹೋಗ್ಬೇಕಿತ್ತು. ನಾವು ಬಂದು ಆ್ಯಡ್ ಬ್ಲೂ ಹಾಕ್ಸ್ಕೊಂಬರೋಕ್ಕೋಸ್ಕರ ಲೆಫ್ಟ್ ತೊಗೊತಾ ಇದೀವಿ. ಇಲ್ಲಿ ಲೆಫ್ಟ್ ತೊಗೊಂಡು ಒಂದು ಎರಡು ಕಿಲೋಮೀಟ್ರ್ ಐತೆ, ಹೋಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಮತ್ತೆ ಬಂದು ದುರ್ಗದ ಕಡೆ ಹೋಗೋಣ. ಈ ಕಡೆ ಹೋಗ್ಬೇಕು ದುರ್ಗದ ಕಡೆಗೆ, ನಾವು ಹೋಗ್ತಾ ಇರೋದು ಈ ಕಡೆಗೆ. ಬನ್ನಿ ಹೋಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡ್ ಬರೋಣ. ಇಲ್ಲೇ ನಾವು ಹಿರಿಯೂರು ಸ್ವಾಮಿ ಹೋಟ್ಲ್ ಹತ್ರ ಬಂದ್ವಿ, ನೋಡ್ಬೋದು. ಇಲ್ಲೇ ಹೋಗಿ ಟಿಫನ್ ಮಾಡ್ಕೊಂಡು ಬರಬೇಕು, ಸಖತ್ತಾಗಿರ್ತದೆ ಇಲ್ಲಿ ಟಿಫನ್ ಮಾತ್ರ. ಬನ್ನಿ ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ.
ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು, ಒಂದು ದೋಸೆ ತೊಗೊಂಡಿದ್ದೀವಿ, ಎಗ್ ದೋಸೆ. ಒಳ್ಳೆ ಟಿಫನ್ ಮಾಡ್ಕೊಂಡು ಹೋಗೋಣ. ಸಿಂಗಲ್ ದೋಸೆ ಸಾಕು, ಹೊಟ್ಟೆ ತುಂಬೋಗ್ಬಿಡುತ್ತೆ.
ಇಲ್ಲ ಸ್ವಾಮಿ ಹೋಟ್ಲಲ್ಲೇ ಟಿಫನ್ ಮಾಡ್ಕೊಂಡು ಬಂದಿದ್ದಾಯ್ತು. ಏನು ಸಮಸ್ಯೆ ಗೊತ್ತಾ, ಇಲ್ಲಿ ನೋಡಿ ನಮ್ಮ ಗಾಡಿನೇ ನಾನು ರೋಡ್ಗೆ ಐತೀನಪ್ಪ ಅಂತ ಟೆನ್ಷನ್ ತಗೊಂಡೋದೆ. ನನ್ನ ಪಕ್ಕದಾಗ ಇನ್ನೊಂದು ಗಾಡಿ ತಂದು ನಿಲ್ಸಿದ್ದಾರೆ, ಅದು ಫುಲ್ ರೋಡ್ಗೆ ನಿಲ್ಸಿದ್ದಾರೆ. ಅಣ್ಣ ಗಾಡಿ ತೆಗಿ ಅಂದೆ ಅವಂಗೆ, ಇಲ್ಲ ನಮ್ಮ ಡ್ರೈವರ್ ಎಲ್ಲ ಹೋಗ್ಬಿಟ್ಟೇನೆ ಅಂತ. ಡ್ರೈವರ್ ಅಲ್ಲೇ ನಿಂತವ್ರೆ, ಬಟ್ ಡ್ರೈವರ್ ಇಲ್ಲ, ಎಲ್ಲ ಹೋಗ್ಬಿಟ್ಟವ್ರೆ ಅಂತ ಕತೆ ಹೇಳ್ತಾರೆ. ಬನ್ನಿ, ಯಾಕಪ್ಪ ಬೆಂಗಳೂರು ಕಡೆ ಹೋಗ್ತಾ ಇದೀನಿ ಅಂದರೆ ಮುಂದೆ ಹೋಗ್ಬಿಟ್ಟು ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಮತ್ತೆ ವಾಪಸ್ ಬರೋಣ ಆ ಕಡೆ ರೋಡಲ್ಲಿ. ಬಂದು ಆ್ಯಡ್ ಬ್ಲೂ ಎಲ್ಲ ಫಿಲ್ ಮಾಡಿಸಿದ್ದಾಯ್ತು ನೋಡ್ಬೋದು. ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿ. ಎಷ್ಟು ಲೀಟ್ರಪ್ಪ ಅಂದರೆ ಮೂವತ್ತೊಂಬತ್ತು ಲೀಟ್ರ್ ಇಡ್ಸೈತೆ. ಐವತ್ತು ರೂಪಾಯಿ ಲೀಟ್ರು. ಲೂಸ್ ಹಾಕ್ಸಿದ್ರೆ ಕ್ಯಾನ್ ತಗೊಂಡ್ರೆ ಜಾಸ್ತಿ ಆಗುತ್ತೆ, ಅರವತ್ತೈದು ರೂಪಾಯಿನ ಬಿದ್ದುಬಿಡುತ್ತೆ ನಮಗೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ, ಬಿಲ್ ತೊಗೊಂಡು ಇಟ್ಕೊಂಡು. ಫೈನಲಿ ಫೈನಲಿ ಹನ್ನೆರಡು ಗಂಟೆಗೆ ಚಿತ್ರದುರ್ಗ ಬಂದು ರೀಚ್ ಆಗಿದ್ದಾಯಿತು. ಗ್ಯಾರೇಜ್ ಹತ್ರ ಹೋಗಲಿಲ್ಲ, ಗ್ಯಾರೇಜ್ ಅವ್ರು ಫುಲ್ ಬ್ಯುಸಿ ಇದ್ದಾರಂತೆ. ಇನ್ನೊಂದ್ಸರಿ ಫೋನ್ ಮಾಡಿ ಕೇಳ್ಕೊಂಡು ಹೋಗೋಣ, ಸ್ವಲ್ಪ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಬರೋಣ ಅಂತ. ಬನ್ನಿ ಸದ್ಯಕ್ಕೆ ಯೂ ಟರ್ನ್ ಮಾಡಿಕೊಂಡು ಬಂಕ್ ಹತ್ರ ಹಾಕೋಣ ಗಾಡಿ, ಆಮೇಲೆ ನೋಡೋಣ ಏನು ಮಾಡೋದು ಅಂತ. ಸೀದಾ ಬಂದು ಗಾಡಿ ಪಾರ್ಕ್ ಮಾಡಿದ್ದಾಯಿತು. ಮೆಕ್ಯಾನಿಕ್ ಬಂದು ಎಲ್ಲ ಬೆಂಗಳೂರು ಹೋಗಿದಾರಂತೆ, ಅವರು ಇವತ್ತು ರಜಾ ಹಾಕಿ ಇವತ್ತು ನಾಳೆ ಎರಡು ದಿನ ಅಂತ ಹೇಳಿದ್ರು. ಹಾಗಾಗಿ ನೆಕ್ಸ್ಟ್ ಟ್ರಿಪ್ ಮಾಡಿಸಿದ್ರೆ ಆಯಿತು ಅಂತ ಸುಮ್ಮನೆ ಅದು. ಈಗ ಪ್ಲಾನಿಂಗ್ ಏನಪ್ಪ ಅಂದರೆ ಮನೆಗೆ ಹೋಗಿ ರೆಸ್ಟ್ ಮಾಡೋದು. ಮನೇಲೂ ಯಾರೂ ಇಲ್ಲ, ಎಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ ಅವರು ಮನೇಲಿ ಏನೋ ಕೆಲಸ ಐತೆ ಅಂತ. ನಮ್ಮಮ್ಮ ಮತ್ತು ಅಕ್ಕ ಯಾರೂ ಇಲ್ಲ, ಸುಮ್ಮನೆ ಮನೇಲಿ ಹೋಗಿ ಕೀ ಇಟ್ಟೋಗಿದ್ದಾರೆ, ಮಲ್ಕೊಂಡು ಎದ್ದು ಬರಬೇಕಷ್ಟೆ. ಇವತ್ತು ನಾಳೆ ಎರಡು ದಿನ ಮನೇಲೇ ಇರಬೇಕು. ಏನಕ್ಕಪ್ಪ ಅಂದರೆ ನಾಳೆ ರಜಾ, ಹಾಗಾಗಿ ಖಾಲಿ ಆಗಲ್ಲ. ನಾಡ್ದು ಬೆಳಿಗ್ಗೆ ಖಾಲಿ ಆಗುತ್ತೆ ಗಾಡಿ, ಹಾಗಾಗಿ ಆರಾಮಾಗಿ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ಮೆಕ್ಯಾನಿಕ್ ಇದ್ದಿದ್ರೆ ಇವತ್ತು ಅಪ್ಗ್ರೇಷನ್ ಆಗೋದು, ಅವರು ಇಲ್ಲ. ಗ್ಲಾಸ್ ಒಂದು ಫಿಟ್ ಮಾಡಿಸ್ಕೊಬೇಕು, ಅದನ್ನು ಇನ್ನೇನು ನಾಳೆ ಹೋಗ್ತಾ ಹಂಗೆ ಒಂದು ಅರ್ಧ ಗಂಟೆ ಕೆಲಸ. ನಾ ಇಲ್ಲಿಂದ ಬಿಡಬೇಕಾದ್ರೆ ಹಂಗೆ ಫಿಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಸೀದಾ ಬಂಕ್ ಹತ್ರ ತಂದು ಗಾಡಿ ಹಾಕಿದ್ದೀನಿ. ಮನೆಗೆ ಹೋಗಿ ರೆಸ್ಟ್ ಮಾಡಬೇಕಷ್ಟೇ ಇವತ್ತು. ಇವತ್ತು ಅರ್ಧ ವ್ಲಾಗು ಅದು ಚಿಕ್ಕದಾಯಿತು, ಸಿಕ್ಕಾಪಟ್ಟೆ ಚಿಕ್ಕದಾಯಿತು. ಇರಲಿ, ಇಷ್ಟೇ ಹಾಕೋಣ, ಒಟ್ಟು ಕಂಟಿನ್ಯೂ ವ್ಲಾಗ್ ಹಾಕಬೇಕು. ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.